ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಶ್ನೆ, ಒಂದೇ ಬಾರಿಯಲ್ಲಿ ಏನನ್ನಾದರೂ ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ನೋಡಿ ಅದನ್ನು ಕಲ್ತ್ಕೊಂಡು ಬಿಡೋದಕ್ಕೆ ಸಾಧ್ಯವಾ? ಒಂದೇ ಬಾರಿ ನೋಡಿ ನಾವು ಅದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗಬಹುದಾ? ನೀವು ಕೇಳಿರುವಂತಹ ಪ್ರಶ್ನೆಯೇ ಇಂದಿನ ವಿಷಯ. ಸ್ನೇಹಿತರೆ, ಸಾಕಷ್ಟು ಜನ ಈ ಕೆಲವೊಂದು ವಿಚಾರವನ್ನು ಒಮ್ಮೆ ನೋಡಿದ್ರೆ ಸಾಕು ನಾನೆಲ್ಲವನ್ನ ಗ್ರಹಿಸ್ಬಿಡ್ತೀನಿ ಅನ್ನೋ ಒಂದು ಅಹಂಕಾರ ಅಥವಾ ಓವರ್ ಕಾನ್ಫಿಡೆನ್ಸ್. ಒಂದು ಬಾರಿ ನೋಡಿದ್ರೆ ಸಾಕು ನಾನು ಅದನ್ನು ಹಂಗೆ ಅರಿದು ಕುಡಿದು ಬಿಡ್ತೀನಿ ಅಂತ. ಆ ರೀತಿ ಇಡೀ ಜಗತ್ತಲ್ಲಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಅವನ ಜೀವಮಾನದಲ್ಲಿ ಒಂದೇ ಒಂದು ಹಾಡು ಕೇಳಿರೋದು, ಅವನು ದೊಡ್ಡ ವಿದ್ವಾಂಸ ಸಂಗೀತನಾಗ್ಬಿಟ್ಟ, ದೊಡ್ಡ ಮೇಧಾವಿ ಆಗ್ಬಿಟ್ಟ, ಸೊ ಅವನು ಪಂಡಿತನಾಗ್ಬಿಟ್ಟ. ಆಗ ಆಗೋದಕ್ಕೆ ಸಾಧ್ಯವಾಗುತ್ತಾ? ಒಂದೇ ಹಾಡು ಕೇಳಿರೋದು ಲೈಫಲ್ಲಿ, ಎರಡನೇ ಹಾಡು ಅವನು ಕೇಳೇ ಇಲ್ಲ, ಅವನು ಸಂಗೀತಗಾರನಾಗಕ್ಕೆ ಸಾಧ್ಯನಾ? ಒಂದೇ ಒಂದು ಬಾರಿ ನೃತ್ಯ ನೋಡಿರೋದು, ಒಂದೇ ಬಾರಿ ನೃತ್ಯ ನೋಡಿರೋದು, ಇನ್ನೊಂದು ಸಲ ನೃತ್ಯ ನೋಡಿಲ್ಲ, ಅವನು ಆಲ್ರೆಡಿ ಅತ್ಯದ್ಭುತವಾದ famous dancer, world famous dancer ಆಗ್ಬಿಡೋದಕ್ಕೆ ಸಾಧ್ಯನಾ? ಒಂದೇ ಬಾರಿ ಕಲಾಕೃತಿಯನ್ನ ರಚಿಸ್ತಾ ಇದ್ದ, ಬ್ರಷು ಪೇಂಟ್ ಎಲ್ಲ ತಗೊಂಡೊಬ್ಬ ಕಲಾವಿದ ರಚಿಸ್ತಾ ಇದ್ದ, ಅದನ್ನು ನೋಡ್ದ, ಅವನು ಕಲಾವಿದನಾಗ್ಬಿಟ್ಟ, ಏನು ಸುಪ್ರಸಿದ್ಧ ಕಲಾವಿದನಾಗ್ಬಿಟ್ಟ, ಪ್ರಖ್ಯಾತಿಯನ್ನು ಹೊಂದ್ಬಿಟ್ಟ, ವರ್ಲ್ಡ್ ರೆಕಾರ್ಡ್ ಗಿನ್ನಿಸ್ ರೆಕಾರ್ಡ್ ಮಾಡ್ಬಿಟ್ಟ. ಆ ರೀತಿ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಒಂದೇ ಬಾರಿ ಎಲ್ಲ ಕೆಲಸಗಳನ್ನು ಒಂದೇ ಬಾರಿ, ಆ ಒಂದು ಬಾರಿ ನೋಡಿ ಅವನು ಎಂಥ ಅತ್ಯದ್ಭುತವಾಗಿ ಸಾಧನೆ ಮಾಡೋದಕ್ಕೆ ನಿಂತು ಬಿಡ್ತಾನೆ, ಸಿದ್ಧಿ ಪುರುಷನಾಗ್ಬಿಡ್ತಾನೆ. ಹೇಗೆ ಸಾಧ್ಯ? ಆದರೆ ಸಾಕಷ್ಟು ಜನ ಮೈಂಡಲ್ಲಿ ಏನಿದೆ ಅಂದರೆ, ಈ ರೀತಿ ಒಂದೇ ಒಂದು ಸಿನಿಮಾ ನೋಡ್ದ, ನಾನು ಕೂಡ ಸಿನಿಮಾ ಮಾಡ್ತೀನಿ, ನಾನು ಡೈರೆಕ್ಟರ್ ಆಗ್ಬಿಡ್ತೀನಿ ಅತ್ಯದ್ಭುತವಾಗಿ. ಒಂದೇ ಒಂದು ಸಿನಿಮಾ ನೋಡಿರೋದು ನಾನು ಹೀರೋ ಆಗ್ಬಿಡ್ತೀನಿ, ಒಂದೇ ಸಿನಿಮಾ ನೋಡಿರೋದು ನಾನು ಹೀರೋಯಿನ್ ಆಗ್ಬಿಡ್ತೀನಿ. ಸಾಧ್ಯವಿದೆಯಾ? ಒಂದೇ ಬಾರಿ ನೋಡಿ ಎಲ್ಲವನ್ನು ಪೂರ್ತಿ ಗ್ರಹಿಸಿ ಅವನು ಅದರಲ್ಲಿ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಆಗೋದಕ್ಕೆ ಸಾಧ್ಯವಿದೆ. ಕೆಲವರು ನೀವು ಏನೇ ಶತಪ್ರಯತ್ನ ಮಾಡಿದ್ರೂ ಕೂಡ ನಿಸರ್ಗದತ್ತವಾಗಿರುವಂಥದ್ದು ಅಥವಾ ನಿಸರ್ಗಕ್ಕೆ ವಿರುದ್ಧವಾಗಿ ನಾವು ಯಾರೂ ಸಾಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಕೆಲವರು ಆ ಮನಸ್ಥಿತಿಗಳನ್ನು ಆ ಥರ ಇಟ್ಕೊಂಡಿರ್ತಾರೆ. ನಾನು ಒಂದು ಬಾರಿ ಮಾಡಿಬಿಟ್ಟೆ, ನಾನೀಗ ಅತ್ಯದ್ಭುತವಾಗಿ ಗ್ರಹಿಸ್ಬಿಡ್ತೀನಿ ಎಲ್ಲವನ್ನ, ನನಗೆಲ್ಲವೂ ತಿಳಿದೋಯ್ತು, ಇಡೀ ಜೀವನ ಎಲ್ಲ ನನಗೆ ಅರ್ಥ ಆಗೋಯ್ತು, ನಾನು ಇನ್ನೊಂದು ಸಲ ಸೇರ್ಕೊಳ್ಳೋದೇ ಬೇಕಾಗಿಲ್ಲ, ಇನ್ನೊಂದು ಸಲ ನೋಡೋದೇ ಬೇಕಾಗಿಲ್ಲ, ಆ ರೀತಿ ಆಗೋದಕ್ಕೆ ಸಾಧ್ಯವಾಗುತ್ತೆ.
ಎಷ್ಟು ಕೆಲಸಗಳು ಪ್ರಪಂಚದಾದ್ಯಂತ ಇಡೀ ಭೂಮಂಡಲದಲ್ಲಿ ಪ್ರತಿಯೊಬ್ಬ ಮಾನವ ಮಾಡುವಂತಹ ಹಲವಾರು ಕೆಲಸಗಳು, ಲಕ್ಷಾಂತರ ಕೋಟ್ಯಾಂತರ ಕೆಲಸಗಳಿದ್ದಾವೆ. ಆ ಕೆಲಸಗಳಲ್ಲಿ ಒಂದೇ ಸಾರಿ ನೋಡಿ ಅದನ್ನು ಮಾಡ್ತೀನಿ ಅಂತಂದರೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಮಾಡಬಹುದು, ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ, ಆದರೆ ಅವನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗೋದಕ್ಕೆ ಸಾಧ್ಯವಿಲ್ಲ. ಸೊ ಯಾರ್ಯಾರು ನೀವು ನಿಜವಾಗ್ಲೂ ಎಕ್ಸ್ಪರ್ಟ್ ಆಗಬೇಕು, ಸ್ಪೆಷಲಿಸ್ಟ್ ಆಗಬೇಕು ಅಂದರೆ ಆ ಒಂದೇ ಕೆಲಸವನ್ನು ಮತ್ತೆ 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 ಅದನ್ನು ಅಭ್ಯಾಸ ನಿರಂತರವಾಗಿ ಮಾಡ್ತಾ ಇರಬೇಕು. ಆಗ ನೀವು ಅದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗ್ತೀರಿ. ಸೊ ಬ್ರೂಸ್ಲಿ ಆ ಕುನ್ಫು ಸ್ಟೈಲ್ಗಳಿದೆಯಲ್ಲ, ಅದನ್ನು ಹತ್ತು ಸಾವಿರ ಕುನ್ಫು ಸ್ಟೈಲ್ ಕಲ್ತವನು ಅವನು ಕಂಡ್ರೆ ನನಗೆ ಭಯ ಇಲ್ಲ. ಆದರೆ ಒಂದೇ ಕುನ್ಫು ಸ್ಟೈಲನ್ನು ಹತ್ತು ಸಾವಿರ ಬಾರಿ ಪ್ರಾಕ್ಟೀಸ್ ಮಾಡಿರ್ತಲ್ಲ, ಇವನನ್ನು ಕಂಡ್ರೆ ನನಗೆ ಭಯ ಅಂತ. ಅಂದರೆ ಯಾವುದೇ ಒಂದು ವೃತ್ತಿರಂಗದಲ್ಲಿ ಅಥವಾ ನಾವು ಮಾಡ್ತಾ ಇರೋಂತಹ ಕೆಲಸದಲ್ಲಿ ನಾವು ಯಾವ ಇಶ್ ಇಚ್ಛೆಪಟ್ಟು ಮಾಡ್ತಾ ಇರ್ತೀರಿ ಕೆಲಸ, ಆ ಕೆಲಸದಲ್ಲಿ ಹತ್ತು ಸಾವಿರ ಗಂಟೆಗಳನ್ನು ಯಾರು ವಿನಿಯೋಗಿಸಿರ್ತಾನೆ ಅವನು ನಿಜವಾಗ್ಲೂ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಬೇಕಾದ್ರೆ ಅನ್ನಿಸ್ಕೊಳ್ತಾನೆ ಹೊರತು ಕೇವಲ ಒಂದು ನೂರು ಗಂಟೆ ಕೊಟ್ಟು ನಾನು ಕಲ್ತ್ಬಿಟ್ಟಿದ್ದೀನಿ ಅತ್ಯದ್ಭುತವಾಗಿ, ನೂರು ಗಂಟೆಲಿ ಕಲಿಯೋದಕ್ಕೆ ಸಾಧ್ಯವಿಲ್ಲ. ಒಂದು ಸಾವಿರ ಗಂಟೆ ಕೊಟ್ಟರೆ ನೀವು ಅದನ್ನು ತಿಳ್ಕೊಳ್ಬಹುದು. ಯಾವುದೇ ಒಂದು ಸಂಗೀತ ವಾದ್ಯಗಳನ್ನು ಕಲಿಬೇಕಾದ್ರೆ ಮಿನಿಮಮ್ ಸಾವಿರ ಗಂಟೆಯನ್ನು ಕೊಡಬೇಕು. ಆ ಸಾವಿರ ಗಂಟೆಯನ್ನು ಕೊಟ್ಟರೆ ಅವಾಗ ಅದು ಏನು ಅಂತ ತಿಳ್ಕೊಳ್ಬಹುದು. ಅದನ್ನು ನೀವು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಆ ಥರ ಹತ್ತು ಸಾವಿರ ಗಂಟೆ ಕೊಟ್ಟರೆ ಖಂಡಿತವಾಗ್ಲೂ ಆತನನ್ನು ತಿಳಿದುಬಿಡ್ಬಹುದು. ಯಾರೋ ಒಬ್ಬ ಆಶ್ರಮಕ್ಕೆ ಹೋಗಿದ್ದೆ, ನನ್ನ ಮಿತ್ರ ಸೇಮ, ಇಬ್ಬರು ಸಮಾನ ವಯಸ್ಕರರು, ಮನಸ್ಕರರು, ಹೋಗಿದ್ರಿ. ಅವನು ಆಶ್ರಮದಲ್ಲಿ ನೋಡ್ಬಿಟ್ಟು, ಏ ಈ ಗುರುಗಳು ಹಿಂಗೆ, ಈ ಗುರುಗಳು ಹಿಂಗಿಂಗೆ ಹಿಂಗಿಂಗೆ, ಒಂದೇ ಸಾರಿ ನೋಡಿರೋದು, ಕೇವಲ ಒಂದೂವರೆ ಗಂಟೆ ಮಾತ್ರ ಪ್ರವಚನಕ್ಕೆ ಈ ಗುರುಗಳು ಹಿಂಗಿಂಗೆ, ಸಾಧ್ಯವೇ ಇಲ್ಲ. ಒಂದೂವರೆ ಗಂಟೆಲಿ ಒಬ್ಬ ಗುರುವನ್ನು ಜಡ್ಜ್ ಮಾಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ. ಅವರನ್ನು ನಾವು ತಿಳ್ಕೊಳ್ಬೇಕು ಅಂದರೆ ಅಟ್ಲೀಸ್ಟ್ ಆ ಆಶ್ರಮದಲ್ಲಿ ಅಟ್ ಒಂದು ವರ್ಷನಾದರೂ ಇದ್ದರೆ ಆ ಗುರುಗಳಿಗೆ ಅವಾಗಲೂ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಆ ಗುರುಗಳು ಏನು, ಅವ್ರು ಯಾವ ಥರ ವಿದ್ಯೆಗಳು ಕಲ್ತಿದ್ದಾರೆ, ಏನನ್ನು ಹೇಳ್ಕೊಡ್ತಾರೆ, ಅವರ ಥಿಯರಿ ಏನು, ಅವರ ಪ್ರಾಕ್ಟಿಕಲ್ ಏನು, ಅವರ ಸಿದ್ಧಾಂತಗಳೇನು ಅನ್ನೋದೆಲ್ಲವೂ ಕೂಡ ಗೊತ್ತಾಗುತ್ತೆ. ಅದು ಬಿಟ್ಬಿಟ್ಟು ಒಂದೇ ವಿಡಿಯೋದಲ್ಲಿ ನೋಡ್ಬಿಟ್ಟು ಜಡ್ಜ್ ಮಾಡಿಬಿಡ್ತಾರೆ. ಸಾಕಷ್ಟು ಜನ ಈ ರೀತಿ ಮಾಡ್ತಾರೆ, ಕಾಮೆಂಟ್ ಮಾಡಿಬಿಡ್ತಾರೆ. ಅದನ್ನು ಪರಿಪೂರ್ಣವಾಗಿ ಕೂಡ ವಿಡಿಯೋ ನೋಡೋದಿಲ್ಲ. ನಂದು ಹಳೆ ಚಾನಲ್ ಇದ್ದಾಗ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೆ. ಏನದು ಅಂದರೆ, ಅಂತರ್ಜಾತಿ ವಿವಾಹವನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಬಾರದು ಅಂತ.
ಆ ವಿಡಿಯೋ ನಾನು ಮಾಡಿದಿದ್ದು ಅಂತರ್ಜಾತಿ ವಿವಾಹವನ್ನು ಮಾಡ್ಕೊಳ್ಬಾರ್ದು ಅಂತ. ಅಂದರೆ ಯಾರ್ಯಾರು ಈಗಲೂ ಕೂಡ ಜಾತಿ ಭೇದ ಮಾಡ್ತಾ ಇದ್ದಾರೆ, ಆ ರೀತಿ ಮಾಡಬೇಡ್ರಪ್ಪ ಅಂತ ಅದನ್ನು ಪರಿಪೂರ್ಣವಾಗಿ ಬಿಡಿಸಿ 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 ಹೇಳಿದ್ದೀನಿ. ಆ ಟೈಟ್ಲು ನೋಡ್ಬಿಟ್ಟು ಇಂದಿನ ವಿಷಯ ಅಂತ ಹೇಳಿದ್ದಕ್ಕೆ ಅಂತರ್ಜಾತಿ ವಿವಾಹವನ್ನು ಮಾಡಬಾರದು ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡು ಏನು ಸಾವಿರಾರು ಕಾಮೆಂಟ್ಗಳು ಹಾಕ್ಬಿಟ್ಟವ್ರು. ಆ ವಿಡಿಯೋ ಪೂರ್ತಿ ನೋಡೇ ಇಲ್ಲ. ಏ ನೀನು ಯಾವನಯಾ, ಬಸವಣ್ಣ ಆಗಿನ ಕಾಲದಲ್ಲೇ ಅಂತರ್ಜಾತಿ ವಿವಾಹ ಮಾಡ್ಬಿಟ್ಟ, ನೀನು ಯಾರಯ್ಯ ಮಾಡಬೇಡ ಅಂತ ಹೇಳಕ್ಕೆ, ಹಾಗೆ ಹೀಗೆ ಅಂತ ಏನು ಕೆಟ್ಟ ಕೆಟ್ಟದಾಗ ಬಾಯಿಗೆ ಬಂದಂಗೆಲ್ಲ ಹಾಕ್ಬಿಟ್ರು. ಅಂದರೆ ಈಗಿನ ಜನಗಳಿಗೆ ಒಂದು ವಿಡಿಯೋ ನೋಡಿ, ಒಂದು ಘಟನೆಯನ್ನು ನೋಡಿ, ಒಂದೇ ಒಂದು ಸಿನಿಮಾ ನೋಡಿ, ಒಂದು ಹಾಡನ್ನು ಕೇಳಿ, ಒಂದು ಡ್ಯಾನ್ಸನ್ನು ಕೇಳಿ ನಾನು ದೊಡ್ಡ ಮಹಾತ್ಮನಾಗ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಅವರ ಒಂದು ಅಹಂಕಾರ, ದುರಹಂಕಾರ. ಸೊ ಅವ್ರಿಗೊಂದು ಈ ಇದೆಲ್ಲ ಏನು ಅಂದರೆ ನನ್ನ ಪ್ರಕಾರ ಹುಚ್ಚು ಮನಸ್ಸಿನ ಒಂದು ಪರಿಸ್ಥಿತಿಗಳು, ಮನಸ್ಥಿತಿಗಳು ಇವ್ರಿಗೆ ಉದ್ಭವ ಆಗ್ಬಿಟ್ಟಿದೆ. ಹುಚ್ಚು ಕುದುರೆ ಓಡದಂಗೆ ಕಾಡು ಕುದುರೆ ಅಂತಾರೆ, ಹೆಂಗೆ ಬೇಕಂಗೆ ಹೋಗ್ತಾ ಇರ್ತಾರೆ. ಇವ್ರಿಗೆ ಯಾವುದಾದ್ರೂ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಮನಸ್ಥಿತಿಗಳಿರೋದಿಲ್ಲ. ಅಷ್ಟು ಸಣ್ಣ ಸಾಮಾನ್ಯ ಜ್ಞಾನ ಕೂಡ ಇರೋದಿಲ್ಲ, ವಿವೇಚನೆ ಪ್ರಜ್ಞೆ ಅಂತೂ ಇರೋದೇ ಇಲ್ಲ. ಆದ್ದರಿಂದ ಆದರೆ ಸಾಕಷ್ಟು ಜನ ಈ ರೀತಿ ಮಾಡ್ತಾರೆ. ಒಮ್ಮೆ ನೋಡ್ಕೊಂಡು ಬಂದು ನಾನು ಅದ್ಭುತವಾಗಿ ಮಾಡಿಬಿಟ್ಬಿಡ್ತೀನಿ ಅಂತ. ಕೆಲವೊಬ್ಬರು ಸಿನಿಮಾಗಳನ್ನೇ ಸಾಕಷ್ಟು ಬಾರಿ ನೋಡಿರ್ತಾರೆ. ನಾನು ನನಗೆ ಬಹಳ ಸಿನಿಮಾ ಇಷ್ಟ ಆದರೆ ಪದೇ ಪದೇ ನೋಡ್ತಾರೆ. ಸಾಕ್ಷಾತ್ಕಾರ ನನಗೆ ಬಹಳ ಇಷ್ಟ. ಆ ಸಿನಿಮಾ ಒಂದು ಮೂವತ್ತು ಬಾರಿ ನೋಡಿರಬಹುದು. ಸಾಕ್ಷಾತ್ಕಾರ ಮೂವಿ ತುಂಬ ಚೆನ್ನಾಗಿದೆ, ಡಾಕ್ಟರ್ ರಾಜ್ಕುಮಾರ್ದು ಬ್ಲಾಕ್ ಆ್ಯಂಡ್ ವೈಟ್ ಸಿನಿಮಾ. ಆ ರೀತಿ ಕೆಲವೊಂದು ಸಿನಿಮಾಗಳು, ತಾರೆ ಜಮೀನ್ ಪರ್ ಬಹಳ ಅದ್ಭುತವಾದಂಥ ಮಾಹಿತಿ ಕೊಟ್ಟಂತಹ ಚಿತ್ರ. ಸೊ ತ್ರೀ ಇಡಿಯಟ್ಸ್, ಹಮ್ ಆಪ್ಕೆ ಹೇ ಕೋನ್ ಅಂತ ಹೇಳಿ ತೊಂಬತ್ತೈದರಲ್ಲಿ ಬಿಡುಗಡೆ ಆದಂಥ ಅದೆಲ್ಲವೂ ಕೂಡ ಬಹಳ ಬಹಳ ಆಗ ಯುವಕ ಬಿಸಿ ರಕ್ತ, ಆದ್ದರಿಂದ ಹೆಚ್ಚು ಸಿನಿಮಾಗಳನ್ನು ನೋಡ್ತಾ ಇದ್ದೆ. ನನಗಿಷ್ಟ ಆಗಿರೋದನ್ನು ಹೆಚ್ಚಾಗಿ ನೋಡ್ತೀನಿ. ಆ ಸಿನಿಮಾಗಳನ್ನೇ ಎರಡು ಸಲ ಮೂರು ಸಲ ನೋಡಬೇಕಾದ್ರೆ, ನಾವು ಕೆಲವೊಂದು ವಿದ್ಯೆಗಳನ್ನು ಕಲಿಬೇಕಾದ್ರೆ, ಈ ಸಿನಿಮಾ ಕಲಿತು ನಾವೇನು ಸಿನಿಮಾ ನಟರಾಗೋದಿಲ್ಲ, ಸಿನಿಮಾ ನಿರ್ದೇಶಕರಾಗೋದಿಲ್ಲ, ಏನೂ ಆಗೋದಿಲ್ಲ. ಚೆನ್ನಾಗಿದೆ ಅಂತ ನೋಡ್ತೀರಿ. ಅಂಥದ್ರಲ್ಲಿ ಕೆಲವರು ವಿದ್ಯೆಗಳನ್ನು ಒಂದೇ ಸಲ ನೋಡ್ಬಿಟ್ಟು ನಾನು ಮಹಾತ್ಮನಾಗ್ಬಿಡ್ತೀನಿ, ನಾನು ಎಕ್ಸ್ಪರ್ಟ್ ಆಗ್ಬಿಡ್ತೀನಿ, ಸ್ಪೆಷಲಿಸ್ಟ್ ಆಗ್ಬಿಡ್ತೀನಿ ಅಂತೇಳಿ ಕೆಲವರು ಏನು ಮಾಡ್ತಾರೆ, ಅದನ್ನು ಒಂದೇ ಸಲ ಕೇಳೋದು, ಒಂದೇ ಸಲ ನೋಡೋದು, ಇನ್ನೊಂದು ಸಲ ತಿರುಗಿ ನೋಡ್ಸೋದೇ ಇಲ್ಲ. ನಾನು ನಿಮ್ಮೆಲ್ಲರಿಗೂ ನನ್ನ ಅನುಭವಗಳನ್ನು ಹೇಳ್ತೀನಿ. ಈ ಜ್ಞಾನ ಅನ್ನೋದು ಬಾಯಾರಿಕೆ ಇದ್ದ ನಾವು ಅವಾಗವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿತಾ ಇರಬೇಕು. ನನ್ನ ಪಕ್ಕದಲ್ಲಿ ಬಾಟ್ಲಿ ಯಾವಾಗಲೂ ಇರುತ್ತೆ. ನಾನು ಸುಮಾರು ಒಂದು ಮುಕ್ಕಾಲು ಗಂಟೆ ಇಲ್ಲ ಒಂದು ಗಂಟೆಗೆ ಸ್ವಲ್ಪ ಸ್ವಲ್ಪ ಒಂದೊಂದು ಸಿಪ್, ಒಂದು ಗ್ಲಾಸಷ್ಟು ನೀರನ್ನು ಕುಡಿತಾನೆ ಇರ್ತೀನಿ. ಇದು ಈಗ ಬೇಸಿಗೆ ಬೇರೆ, ಇನ್ನೂ ಹೆಚ್ಚಾಗಿ ಬಾಯಾರಿಕೆ ಆಗುತ್ತೆ. ಜ್ಞಾನವೂ ಅಷ್ಟೇ ಜಲವಿದ್ದಂತೆ. ಜ್ಞಾನ ಅಂತಂದರೆ ನಿಜವಾಗ್ಲೂ ಜಲ, ಜಲತತ್ವ ಇದ್ದಂಗೆ. ಆ ಜಲತತ್ವವನ್ನು ನಾವು ಅವಾಗವಾಗ ಒಂದು ಸಲ ನೀರು ಕುಡಿದ್ಬಿಟ್ಟು ಇಡೀ ಜೀವನದಲ್ಲಿ ನಾನು ಮತ್ತೆ ನೀರು ಕುಡಿಯಲ್ಲ ಆ ರೀತಿ ನೀರು ಕುಡಿದೇ ಇರೋದಕ್ಕೆ ಸಾಧ್ಯವಾಗುತ್ತಾ? ನೀರನ್ನು ಆ ಥರ ಯಾರಾದರೂ ತ್ಯಜಿಸ್ತಾರ? ನಾನು ಒಂದೇ ಸಲ ಕುಡಿಯೋದು, ಇನ್ನೊಂದು ಸಲ ಕುಡಿಯಲ್ಲ ಅಂತ. ಖಂಡಿತವಾಗ್ಲೂ ಎಲ್ಲ ವಿದ್ಯೆಗಳು, ಎಲ್ಲ ಕಲೆಗಳು, ಸರ್ವ ರೀತಿಯ ಜ್ಞಾನಗಳನ್ನು ನಾವು ಪದೇ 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 ನೀರು ಸೇವನೆ ಮಾಡ್ದಂಗೆ ಮಾಡ್ತಾನೆ ಇರಬೇಕು. ಆಹಾರ ನಾನು ಬೆಳಿಗ್ಗೆ ಒಂದೇ ಊಟ ಮಾಡೋದು, ಇನ್ನು ಜೀವನ ಪರ್ಯಂತ ನಾನು ಊಟ ಮಾಡೋದಿಲ್ಲ, ಒಂದೇ ಊಟ, ಆ ರೀತಿ ಇರೋಕ್ಕಾಗುತ್ತಾ? ಕೆಲವರು ಈ ರೀತಿ ಮನಸ್ಥಿತಿ ಉಳ್ಳಂಥವರು ಆ ರೀತಿನೂ ಇರೋದಕ್ಕೆ ಸಾಧ್ಯವಿದೆ. ಒಂದು ಕೋಟಿಲಿ ಒಬ್ಬ ಜನಕ್ಕೆ ಸಾಧ್ಯವಿದೆ. ಯಾಕೆಂದರೆ ಅವನು ಖಂಡಿತವಾಗ್ಲೂ ಮಹಾತ್ಮ. ಎಷ್ಟೋ ಜನ ಊಟ ನೀರು ಇಲ್ದಿರ ಬದುಕಿರೋರು ಇದ್ದಾರೆ, ಬರೀ ಗಾಳಿಯಲ್ಲಿ ಸೇವನೆ ಮಾಡ್ಕೊಂಡು. ಖಂಡಿತವಾಗ್ಲೂ ಕೆಲವೊಬ್ಬರು ಆ ರೀತಿ ಮಾಡೋದಕ್ಕೆ ಸಾಧ್ಯ. ನೀರೇ ಕುಡಿಯೋದಿಲ್ಲ, ಇನ್ನು ಒಂದು ಸಲ ಎಲ್ಲಿಂದ ಕುಡಿಯೋದು? ಆ ರೀತಿ ಅದು ಅಲೌಕಿಕ ಶಕ್ತಿಯನ್ನು, ಶಕ್ತಿ ಚೈತನ್ಯವನ್ನು, ವಿದ್ಯೆಯನ್ನು ಕಲ್ತಿರೋದ್ರಿಂದ ಸೂಕ್ಷ್ಮ ವಿದ್ಯೆಗಳನ್ನು ಅದು ಖಂಡಿತವಾಗ್ಲೂ ಅವ್ರಿಗೆ ಒಲ್ದಿರುತ್ತೆ. ಆದರೆ ಕೋಟಿಲಿ ಒಬ್ಬನಿಗೆ ಇಲ್ಲಿರುವಂತಹ ದಡ್ರು, ಮೂರ್ಖರು, ಶತಮೂರ್ಖರು, ಅಜ್ಞಾನಿಗಳು, ನಾನು ಆ ರೀತಿ ಒಂದೇ ಸಲ ನೋಡಿ ನಾನು ಇಡೀ ಜ್ಞಾನೋದಯ ಆಗೋಯ್ತು ನನಗೆ, ಒಂದು ಸಲ ಯಾವುದೋ ಒಂದು ಕ್ಲಾಸನ್ನು ಕೇಳಿದೆ, ಒಂದು ಸಲ ಕೋರ್ಸನ್ನು ಮಾಡಿದೆ, ನನಗೆ ಜ್ಞಾನೋದಯ ಆಗೋಯ್ತು, ನಾನೀಗ ಮಹಾತ್ಮ, ನಾನೀಗ ದೊಡ್ಡ ನಿರ್ದೇಶಕ, ನಾನೀಗ ಸಿನಿಮಾ ದೊಡ್ಡ ನಟ, ಇನ್ನೂ ಯಾವ ಸಿನಿಮಾ ರಿಲೀಸ್ ಆಗಿಲ್ಲ, ಏನೂ ಇಲ್ಲ. ಹಾಗೆ ಅಂದ್ಕೊಳ್ಳೋದು ತಪ್ಪ ಅಂತಂದರೆ ಖಂಡಿತವಾಗ್ಲೂ ತಪ್ಪಲ್ಲ. ಅದಕ್ಕೆ ಹಂತ ಹಂತವಾಗಿ ಕೆಲಸಗಳನ್ನು ಮಾಡಬೇಕು, ಆದರೆ ಮಾಡೋದಿಲ್ಲ. ಕೆಲವರು ಎಂಥ ಅತ್ಯದ್ಭುತವಾದ ಚಿಂತನೆಯಲ್ಲಿರ್ತಾರೆ ಅಂದರೆ, ನಾನು ಒಂದು ಸಲ ಕೇಳಿದ ತಕ್ಷಣವೇ ಸ್ವರ್ಗ ಪ್ರಾಪ್ತಿ ಆಗೋಯ್ತು ನನಗೆ, ಯಾವ ಗುರುಗಳು ಇಲ್ಲ, ಯಾವುದೂ ಇಲ್ಲ, ನಾನೇ ಅತ್ಯದ್ಭುತವಾಗಿ ಮಾಡಿಬಿಡ್ತೀನಿ ಅಂತ ಹೇಳಿ ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಖಂಡಿತವಾಗ್ಲೂ ಈ ರೀತಿ ಜ್ಞಾನ ಅನ್ನೋದು ಅಂದರೆ ನಾಲೆಡ್ಜ್, ಯಾವುದೇ ರೀತಿ ನೀವು ಕೋರ್ಸ್ಗಳನ್ನು ಮಾಡಿ, ಯಾವುದೇ ರೀತಿ ನೀವು ವಿದ್ಯೆಗಳನ್ನು ಕಲೆಗಳನ್ನು ಕಲೀರಿ, ಒಂದು ಸಲ ನೋಡಿ ಖಂಡಿತವಾಗ್ಲೂ ಕಲಿಯೋದಕ್ಕಾಗಲ್ಲ. ಪದೇ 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 ಅದನ್ನು ಮಾಡ್ತಾ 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 ಕಲಿಯೋದು. ನಾನು ಸೈಕಲ್ ಇವತ್ತೇ ಮುಟ್ಟಿದ್ದು, ಈಗಲೇ ಮುಟ್ಟಿದ್ದು, ಕಲ್ತ್ಬಿಟ್ಟೆ. ಇನ್ನು ನಾನು ಸೈಕಲ್ ಜೀವಮಾನದಲ್ಲಿ ಯಾರೂ ಕಲ್ಸ್ಕೊಡೋ ಅವಶ್ಯಕತೆ ಇಲ್ಲ, ಮುಟ್ಟಿದ ತಕ್ಷಣನೇ ಕಲ್ತ್ಬಿಟ್ಟೆ. ಯಾರೋ ಸೈಕಲ್ ತುಳಿತಾ ಇರೋದು ನೋಡ್ದ, ನೆಕ್ಸ್ಟ್ ಅವ್ನು ತಗೊಂಡ ಸೀದಾ ತುಳ್ಕೊಂಡು ಹೋಗೇ ಬಿಟ್ಟ. ಯಾರೋ ಗಾಡಿ ತಗೊಂಡು ಹೋಗ್ತಾ ಇರೋದು ನೋಡ್ದ, ಒಂದ್ಸಲ ನೋಡ್ದ, ಅವನು ಗಾಡಿ ಸ್ಟಾರ್ಟ್ ಮಾಡ್ದ, ಸೀದಾ ಬಂದೇ ಬಿಡ್ತ ಅವನು. ಒಂದೇ ಸಲ ಲೈಫಲ್ಲಿ ಫಸ್ಟ್ ಟೈಮ್ ಕಾರ್ ನೋಡ್ದ, ಅವ್ರು ಕಾರ್ ಓಡಿಸ್ತವ್ರೆ ಗೇರ್ ಹಾಕಿಲ್ಲ, ಇವನು ಕಾರಲ್ಲಿ ಕುಂತ್ಕೊಂಡು ಹೋಗ್ಬಿಟ್ಟ. ಸಾಧ್ಯವಿದ್ಯಾ ಹೀಗೆ? ಯಾವುದನ್ನು ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ತಿಳ್ಕೊಳ್ಬೇಕು, ಇದೆಲ್ಲವೂ ಸಾಧ್ಯವಾಗುತ್ತಾ, ಸಾಧ್ಯವಾಗೋದಿಲ್ಲ. ಅದೇ ರೀತಿ ಒಂದು ಸಲ ನೋಡಿ ನಾನು ಏನನ್ನೋ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗ್ಬಿಡ್ತೀನಿ ಅಂತ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರಲ್ಲ, ಇಂಥವ್ರು ಏನನ್ನು ಕಲಿಯೋದಿಲ್ಲ. ಇವರಿಗೆ ಶತಶತಮಾನಗಳು, ಜನ್ಮ ಜನ್ಮಾಂತರಗಳು ಹೋದರೂ ಕೂಡ ಖಂಡಿತವಾಗ್ಲೂ ಇವರು ಯಾವುದೇ ವಿದ್ಯೆಗಳನ್ನಾಗಲಿ ಇನ್ನೊಂದಾಗಲಿ ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಒಂದು ಸಲ ನೋಡಿ ನಾನು ಎಲ್ಲವನ್ನ ಅರೆದು ಕುಡಿದು ಬಿಡ್ತೀನಿ ಅಂತ ಖಂಡಿತವಾಗ್ಲೂ ಭಗವಂತನಿಂದನೂ ಸಾಧ್ಯ ಇಲ್ಲ.
ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಭಗವಂತನಿಗೂ ಸಾಧ್ಯವಿಲ್ಲ ಇದು. ಅಂಥದ್ರಲ್ಲಿ ಹುಳು ಮಾನವರಾಗಿ ನಾವು ಆ ರೀತಿ ಮಾಡ್ತೀರಿ ಅಂತಂದರೆ ಮೊದಲು ನಿಮ್ಮ ಆಲೋಚನೆಗಳನ್ನು ಬದಲಾಯಿಸ್ಬಿಡಿ. ನಾನು ಒಂದು ಸಲ ನೋಡಿದ ತಕ್ಷಣ ಕಲ್ತು ಬಿಡ್ತೀನಿ, ಎಕ್ಸ್ಪರ್ಟ್ ಆಗ್ತೀನಿ, ಸ್ಪೆಷಲಿಸ್ಟ್ ಆಗ್ತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಪದೇ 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 ಅದಕ್ಕೆ ಅಭ್ಯಾಸ ಅನ್ನೋದಕ್ಕೆ ಬೆಲೆನೇ ಇಲ್ಲ. ಹಾಗಿದ್ರೆ ಸತತ ಪ್ರಯತ್ನ ಬೆಲೆ ಇಲ್ಲ, ಪರಿಶ್ರಮಕ್ಕೆ ಬೆಲೆ ಇಲ್ಲ, ನಿರಂತರತೆಗೆ ಬೆಲೆ ಇಲ್ಲ. ಒಂದೇ ಸಲ ನೋಡಿ ಕಲ್ತು ಬಿಡೋದಕ್ಕೆ ಆ ರೀತಿ ಸಾಧ್ಯವಾಗುತ್ತೆ ಖಂಡಿತವಾಗಿ. ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನಿಧಾನವಾಗಿ ಒಂದೊಂದೇ ಹಂತಗಳನ್ನು ನಾವು ಕಲಿತಾ ಕಲಿತಾ ತಿಳ್ಕೊಳ್ತಾ ಹೋಗ್ತೀವಿ. ಇವತ್ತೇ ಫಸ್ಟು ಏನೋ ನಮ್ಮಮ್ಮ ಬಿರಿಯಾನಿ ಮಾಡ್ತಾಯಿದ್ರು, ಅದನ್ನು ನೋಡ್ಬಿಟ್ಟೆ ನಾನು ಇನ್ನು ಜೀವಮಾನದಲ್ಲಿ ಎಷ್ಟು ಬಿರಿಯಾನಿಗಳನ್ನು ಬೇಕಾದ್ರೂ ಮಾಡ್ತೀನಿ, ಎಲ್ಲ ಥರ ಅಡುಗೆಗಳನ್ನು ಮಾಡ್ತೀನಿ. ಆ ರೀತಿ ಸಾಧ್ಯವಾಗುತ್ತೆ. ಒಂದು ಬಿರಿಯಾನಿ ಮಾಡ್ತಾರೆ, ಅದನ್ನು ನೀವು ಮಾಡಿಬಿಡ್ಬೋದು ಒಂದು ಸಲಕ್ಕೆ. ಸಾಧ್ಯವಿಲ್ಲ, ರುಚಿ ಬರೋದಿಲ್ಲ, ಆದರೂ ಮಾಡಿಬಿಡ್ಬೋದು. ನೆಕ್ಸ್ಟು ಉಪ್ಪಿಟ್ಟು, ಕೇಸರಿ ಬಾತು, ಎಷ್ಟೊಂದು ವೆರೈಟಿ ವೆರೈಟಿ ಇದೆ, ಅದನ್ನೆಲ್ಲ ಯಾವಾಗ ಕಲಿಯೋದು? ಆ ರೀತಿ ದಯಮಾಡಿ ಯಾವುದೇ ವಿದ್ಯೆಗಳನ್ನು ಅಹಂಕಾರವನ್ನು ಬೆಳೆಸ್ಕೊಳ್ಬೇಡಿ. ಮನುಷ್ಯನಿಗೆ ತಾಳ್ಮೆ, ಸಹನೆ, ಶಾಂತಿ ಅನ್ನೋದು ಸದಾ ನಮ್ಮ ಜೊತೆಯಲ್ಲಿರಬೇಕು. ಯಾವಾಗ ಈ ರೀತಿ ಇರ್ತಾರೆ ಆಗ ಖಂಡಿತವಾಗಲಿ ಎಲ್ಲವೂ ಸಾಧ್ಯವಾಗುತ್ತೆ. ಒಂದರಿಂದ ನೂರವರೆಗೂ ನಾನು ಇವತ್ತೇ ಮೊದಲನೇ ಸಲ ಬಂದಿರೋದು ಆ ಅಂತ ಹೇಳ್ಕೊಟ್ಟವ್ರು, ನಾನು ಆ ಆ ಇವು ವ್ಯಂಜನಗಳು, ಸ್ವರಗಳು, ಕಾಗುಣಿತ ಎಲ್ಲವನ್ನ ಕಲ್ತು ಬಿಟ್ಟಿದ್ದೀನಿ, ಸಾಕು ನನಗೆ, ಆ ಮಾತ್ರ ಸಾಕು, ಆ ಬೇಕಾಗಿಲ್ಲ. ಆ ಒಂದು ಕಲ್ತ್ಬಿಟ್ಟೆ ನನಗೆ ಇಡೀ ಪೂರ್ತಿ ಕನ್ನಡ ಬಂದ್ಬಿಡ್ತು, ಓದಕ್ಕೆ ಬರೆಯೋಕ್ಕೆ ಮಾತಾಡೋಕ್ಕೆಲ್ಲ ಬಂದ್ಬಿಡ್ತು. ಕಾಗುಣಿತಗಳು, ಒತ್ತಕ್ಷರಗಳು, ಸೊ ಎರಡಕ್ಷರ ಮೂರಕ್ಷರದ ಪದಗಳು, ಏ ಅವೆಲ್ಲ ಇಲ್ಲ, ಅವೆಲ್ಲ ಬಂದ್ಬಿಡುತ್ತೆ. ಒಂದು ಆ ಒಂದು ಕಲ್ತ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಬಂದ್ಬಿಡುತ್ತೆ. ಆ ರೀತಿ ಸಾಧ್ಯವಿದೆಯಾ? ಆದರೆ ಕೆಲವರು ಮೂರ್ಖರು, ದಡ್ರು, ಶತಮೂರ್ಖರು ಈ ರೀತಿ ಮಾಡ್ಕೊಳ್ತಾರೆ. ಒಂದನ್ನ ನೋಡಿ ಒಂದು ಇಟ್ಟಿಗೆ ಇಟ್ಬಿಟ್ಟು ನಾನು ಮನೆ ಕಟ್ಬಿಟ್ಟೆ, ಒಂದು ಇಟ್ಟಿಗೆಯಲ್ಲಿ ಮನೆ ಕಟ್ಟಕ್ಕಾಗುತ್ತಾ? ಒಂದು ಇಟ್ಟಿಗೆಯಲ್ಲಿ ಮನೆ ಕಟ್ಟಕ್ಕೆ ಖಂಡಿತವಾಗ್ಲಾಗುತ್ತೆ. ನಾನು ಒಂದೇ ಒಂದು ಸ್ಕ್ರೂ ಡ್ರೈವರ್ ಇಟ್ಕೊಂಡು ಮೆಕ್ಯಾನಿಕ್ ಶಾಪ್ ಓಪನ್ ಮಾಡ್ಬಿಡ್ತೀನಿ. ಒಂದು ಸ್ಕ್ರೂ ಡ್ರೈವರ್ ಓಪನ್ ಇಟ್ಕೊಂಡು ಮೆಕ್ಯಾನಿಕ್ ಶಾಪ್ ಓಪನ್ ಮಾಡೋಕ್ಕಾಗುತ್ತೆ. ನನ್ನ ಹತ್ರ ಟೇಪ್ ಇದೆ, ನಾನು ಇವಾಗ ಟೈಲರು, ಮಿಷಿನ್ ಇಲ್ಲ, ಕತ್ರಿ ಇಲ್ಲ, ಏನೂ ಇಲ್ಲ, ಟೇಪ್ ಇಟ್ಕೊಂಡು ನಾನು ಟೈಲರ್. ಆ ರೀತಿ ಸಾಧ್ಯವಾಗುತ್ತೆ. ಕಲಾವಿದ ಒಂದೇ ಒಂದು ಬ್ರಷ್ ಇಟ್ಕೊಂಡವನೇ, ಒಂದು ಬ್ರಷ್, ನಾನು ಇಡೀ ಲೈಫಲ್ಲಿ ಇದು ಒಂದು ಬ್ರಷಲ್ಲೇ ಪೇಂಟಿಂಗ್ ಮಾಡ್ಬಿಡ್ತೀನಿ. ಸಾಧ್ಯವಿದೆಯಾ? ಒಂದು ಪೇಂಟಿಂಗಲ್ಲಿ ಒಂದೇ ಒಂದು ಬಣ್ಣದಲ್ಲೇ ಪೇಂಟಿಂಗ್ ಮಾಡ್ಬಿಡ್ತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಕೆಲವರು ಆ ರೀತಿ ಮಾಡ್ತಾರೆ, ಕೇವಲ ಒಂದನ್ನು ಹಿಡ್ಕೊಂಡು ಅದು ಒಂದೇ ಒಂದೇ, ಇನ್ನು ಎರಡನೇದು ಬೇಕಾಗೇ ಇಲ್ಲ, ಆ ಒಂದು ಹೇಳ್ಕೊಟ್ಬಿಡಿ ಸಾಕು ನನಗೆ, ಬಾಕಿ ಎಲ್ಲ ನಾನು ಕಲ್ತ್ಕೊಂಡ್ಬಿಡ್ತೀನಿ. ಆ ರೀತಿ ಸಾಧ್ಯವಾಗುತ್ತೆ? ಆಗೋದಿಲ್ಲ. ನಮಗೆ ಓದೋದಕ್ಕೆ ಬರಬೇಕು ಅಂತಂದರೆ ಓದೋಕ್ಕೆ ಬರೆಯೋಕ್ಕೆ ಅ ಆ ಇ ಈ ಸೊ ಕಾಗುಣಿತಗಳನ್ನು ಕಲಿಬೇಕು. ಇದೆಲ್ಲವನ್ನ ನಿಧಾನವಾಗಿ ಕಲಿತಾ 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 ಆಮೇಲೆ ತುಂಬ ಸುಲಭವಾಗಿರುವಂತಹ ಎರಡಕ್ಷರಗಳು, ಆಕಾರ, ಊಕಾರ, ಮಕಾರ, ಸೊ ದೀರ್ಘ ಸೊ ಅಂದರೆ ಕಾಗುಣಿತಗಳನ್ನು ನಾವು ಕಲಿತಾ ಹೋದರೆ ಖಂಡಿತವಾಗ್ಲೂ ಅದೆಲ್ಲವನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಳ್ತಾ ಇರ್ತೀವಿ. ಅದು ಬಿಟ್ಬಿಟ್ಟು ಒಂದೇ ಸಲ ಕಲ್ತು ಬಿಡ್ತೀನಿ, ಒಂದೇ ಸಲ ಸಾಕು, ನನ್ನ ಜೀವಮಾನದಲ್ಲಿ ಇನ್ನೊಂದು ಸಲ ಯಾವುದೇ ಕೋರ್ಸ್ಗಳನ್ನು ಮಾಡೋದಿಲ್ಲ, ಇಷ್ಟು ಸಾಕು, ಇಷ್ಟು ಇದ್ಬಿಟ್ರೆ ಸಾಕು, ಆ ರೀತಿ ಖಂಡಿತವಾಗ್ಲೂ ಯಾವುದೇ ರೀತಿ ಒಂದನ್ನು ನೋಡಿ ಕಲಿಯೋದಕ್ಕೆ ಸಾಧ್ಯವಿಲ್ಲ. ನಿಧಾನವಾಗಿ ಕಲ್ತಿರೋದನ್ನೆಲ್ಲ ಮತ್ತೆ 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 ಕಲಿತಾ ಇರಬೇಕು. ನನ್ನ ಒಂದು ನೀವು ಕಲಿಕೆ ಅಂತಂದರೆ ಅದು ನನ್ನ ಪ್ರಕಾರ ಜಲ ಇದ್ದಂಗೆ, ನೀರಿದ್ದಂಗೆ. ಆ ನೀರು ನಿಮಗೆ ದಿನನಿತ್ಯ ಪ್ರತಿ ಕ್ಷಣದಲ್ಲೂ ಬೇಕಾದರೂ ನಿಮಗೆ ಅವಶ್ಯಕತೆ ಇದೆ. ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲ್ಕೊಳ್ಳೋರು ಎಷ್ಟು ಸಲ ಉಪಯೋಗಿಸ್ತೀರ, ಅದೇ ರೀತಿ ಜ್ಞಾನ ಅನ್ನೋದು ಕೂಡ, ಆ ಕಲಿಕೆ ಅನ್ನೋದು ಕೂಡ ಅಷ್ಟೇ ರೀತಿ ನಿಮಗೆ ದಿನನಿತ್ಯ ಅದನ್ನು ಉಪಯೋಗಿಸ್ತಾನೆ ಇರಬೇಕು. ಆಗ ಮಾತ್ರ ನೀವು ಬದುಕೋದಕ್ಕೆ ಸಾಧ್ಯ. ಆದ್ದರಿಂದ ಒಂದು ಸಲ ಕಲ್ತ್ಬಿಟ್ಟು ನಾನೆಲ್ಲವೂ ಪರಮಜ್ಞಾನಿ ಆಗ್ಬಿಟ್ಟೆ, ಮಹಾಜ್ಞಾನಿ ಆಗ್ಬಿಟ್ಟೆ, ಬ್ರಹ್ಮಜ್ಞಾನಿ ಆಗ್ಬಿಟ್ಟೆ, ನಾನು ಅಪರಿಮಿತವಾದ ಜ್ಞಾನೋದಯ ನನಗೆ ಬಂದ್ಬಿಟ್ಟಿದೆ, ಆ ರೀತಿ ಸಾಧ್ಯವಿಲ್ಲ. ಬಟ್ ಕೆಲವರು ಹುಚ್ಚರು ಈ ರೀತಿ ಯೋಚನೆ ಮಾಡ್ತಾರೆ, ಆಲೋಚನೆ ಮಾಡ್ತಾರೆ, ನಾನು ಒಂದನ್ನು ಕಲ್ತು ಎಲ್ಲವನ್ನ ಕಲ್ತ್ಬಿಡ್ತೀನಿ ಅಂತ. ಆ ರೀತಿ ಮಾಡಬೇಡಿ. ನಿರಂತರ ನಾನು ಹೇಳ್ತಾ ಇದ್ದೀನಿ, ನೀವು ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ಕಲಿಬೇಕಾದ್ರೆ ಒಂದು ಸಾವಿರ ಗಂಟೆ ನೀವು ಕೊಟ್ಟು ನೋಡಿ, ಆಗ ನೀವು ಅದರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಬೋದು. ಅದಕ್ಕೂ ನಿಮಗೂ ಒಂದು ಒಡನಾಟ, ಪ್ರೇಮ ಸೇತುವೆ, ಇನ್ವಿಸಿಬಲ್ ಕಾಸ್ಮಿಕ್ ಬ್ರಿಡ್ಜ್ ಒಂದು ಕನೆಕ್ಟ್ ಕನೆಕ್ಷನ್ ಆಗಿರುತ್ತೆ. ಮಿನಿಮಮ್ ಒಂದು ಸಾವಿರ ಗಂಟೆ ಕೊಟ್ಟಾಗ ಮಾತ್ರ. ಈ ಒಲಿಯೋದು ಮತ್ತು ಒಲಿಸ್ಕೊಳ್ಳೋದು ಅಂತ ಎರಡು ಹೇಳ್ತಾರೆ. ಈ ಎರಡಕ್ಕೂ ಬಹಳ ವ್ಯತ್ಯಾಸ ಇದೆ. ನಾನಾಗಿ ನಾನು ಒಲಿಸ್ಕೊಳ್ಳೋದು ಬೇರೆ, ಅದಾಗದು ಒಲಿಯೋದು ಬೇರೆ. ಆದ್ದರಿಂದ ನಾನಾಗಿ ನಾನು ಒಲಿಸ್ಕೊಳ್ತೀನಿ ಅಂತಂದ್ರೂ ಕೂಡ ಒಂದು ಸಾವಿರ ಗಂಟೆಗಳು ನಾನು ಅದಕ್ಕೆ ಕೊಡಲೇಬೇಕು. ಅದಾದ ನಂತರ ಹತ್ತು ಸಾವಿರ ಗಂಟೆಗಳನ್ನು ನಾನು ಪರಿಪೂರ್ಣಗೊಂಡ್ರೆ ಆಗ ನಾನು ಬೇಕಾದರೆ ಹೆಮ್ಮೆಯಿಂದ ಹೇಳ್ಕೊಳ್ಬೋದು, ನಾನು ಎಕ್ಸ್ಪರ್ಟು, ಸ್ಪೆಷಲಿಸ್ಟ್ ಅಂತ. ಯಾವುದೇ ಕಲೆಗಳನ್ನು, ವಿದ್ಯೆಗಳನ್ನು ನೀವು ಎಷ್ಟು ಬಾರಿ ಅದನ್ನು ನೋಡಿ ಕಲಿ, ಮಾಡಿ ತಿಳಿ ಅಂತ ನೋಡಲೂಬೇಕು, ಮಾಡಲೂಬೇಕು, ನೋಡಲೂಬೇಕು, ಮಾಡಲೂಬೇಕು. ಆ ರೀತಿ ಎಲ್ಲವನ್ನ ಎಷ್ಟು ಅದರಲ್ಲಿ ಆಯಾಮಗಳಿದ್ದಾವೆ, ಮಜಲುಗಳಿದ್ದಾವೆ, ಸ್ತರಗಳಿದ್ದಾವೆ, ಹಂತಗಳಿದ್ದಾವೆ, ಎಲ್ಲವನ್ನ ಸಂಪೂರ್ಣವಾಗಿ ನಿಧಾನವಾಗಿ ಅಧ್ಯಯನ ಮಾಡ್ತಾ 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 ನೋಡಿ ಕಲಿ, ಮಾಡಿ ತಿಳಿ, ನೋಡಿ ಕಲಿ, ಮಾಡಿ ತಿಳಿ, ಹಂಗೆ ಮಾಡಿ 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 ನೀವು ಎಕ್ಸ್ಪರ್ಟ್ ಆಗಬೇಕು ಹೊರತು ಈ ರೀತಿಯೆಲ್ಲ ದಯಮಾಡಿ ಒಮ್ಮೆ ನೋಡಿ ಇನ್ನೊಂದು ಸಲ ನಾನು ಅದನ್ನು ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ದಡ್ಡತನ, ಮೂರ್ಖತನಗಳನ್ನು ಬಳಸ್ಕೊಳ್ಬೇಡಿ. ಅದು ನಿಜವಾಗಲೂ ಹುಚ್ಚರು ಮಾಡುವಂತಹ ಕೆಲಸ. ಅಧಿಕವಾಗಿ ಅಭ್ಯಾಸ ಮಾಡಿ. ನಾನು ಒಂದೇ ಒಂದು ಸಲ ರೈತ ಭೂಮಿಯಲ್ಲಿ ಉಳೋದನ್ನು ನೋಡ್ಬಿಟ್ಟೆ, ನೆಕ್ಸ್ಟ್ ನಾನೇ ಊತ್ತು ಬಿಡ್ತೀನಿ, ಇನ್ನು ಯಾವುದು ನನಗೆ ಬೇಕಾಗಿಲ್ಲ. ರಾಗಿ ಬೆಳೆಯೋದಕ್ಕೆ ಬೇರೆ ಪ್ರೋಸೆಸ್ಗಳಿದ್ದಾವೆ, ಭತ್ತ ಬೆಳೆಯೋದಕ್ಕೆ ಬೇರೆ ಇದೆ, ಜೋಳ ಬೆಳೆಯೋದಕ್ಕೆ ಬೇರೆ ಇದೆ, ಕಬ್ಬು ಬೆಳೆಯೋದಕ್ಕೆ ಬೇರೆ ಇದೆ, ಬೇಳೆ ಕಾಳುಗಳು ಬೆಳೆಯೋದಕ್ಕೆ ಬೇರೆ ಇದೆ, ಹಣ್ಣು ತರಕಾರಿಗಳು ಬೆಳೆಯೋದಕ್ಕೆ ಬೇರೆ ಇದೆ. ಇಲ್ಲ, ನಾನು ಭತ್ತ ನೋಡ್ಬಿಟ್ಟೆ, ಇನ್ನು ಇಡೀ ಪೂರ್ತಿ ಎಲ್ಲ ವ್ಯವಸಾಯ ಪೂರ್ತಿ ನನಗೆ ಅರ್ಥ ಆಗೋಯ್ತು.
ಆ ರೀತಿ ಆಗೋದು. ಎಲ್ಲವನ್ನ ಕಲಿಬೇಕಾಗುತ್ತೆ, ಕಲಿಬೇಕಾಗುತ್ತೆ, ತಿಳ್ಕೊಳ್ಬೇಕಾಗುತ್ತೆ, ಕರಗತ ಮಾಡ್ಕೊಳ್ಬೇಕಾಗುತ್ತೆ. ಆದ್ದರಿಂದ ನೋಡಿ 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 ಖಂಡಿತವಾಗಲೂ ನಿಧಾನವಾಗಿ ಹಂತ ಹಂತವಾಗಿ. ಬಟ್ ಕೆಲವರು ಈ ರೀತಿ ಇರ್ತಾರೆ. ನೀವು ಕೇಳಿರುವಂತಹ ದಡ್ಡತನದ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ನೀಡಿದ್ದೀನಿ. ಅದನ್ನು ನೀವು ಯಾರ್ಯಾರು ಪ್ರಶ್ನೆ ಕೇಳಿದಾರ ಲಿಂಕನ್ನು ಕಳಿಸ್ತೀನಿ, ನೋಡಿ. ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಅದಕ್ಕೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ನಿಮ್ಮ ಅಭಿವೃದ್ಧಿ, ಸಮೃದ್ಧಿಗಾಗಿ, ಯಶಸ್ಸು, ಕೀರ್ತಿಗಾಗಿ, ಗುರಿ ಸಾಧನೆಗಾಗಿ ಖಂಡಿತವಾಗ್ಲೂ ನಮ್ಮ ಸುಬೋಧಿನಿ ಆಧ್ಯಾತ್ಮಿಕ ಕೇಂದ್ರದಲ್ಲಿ ನಿರಂತರವಾದ ಬೆಂಬಲ, ಮಾರ್ಗದರ್ಶನ ಸಹ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಪ್ರಶ್ನೆಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.